Kalladka Shriram ವಿದ್ಯಾಕೇಂದ್ರದಲ್ಲಿ ಡಿಸೆಂಬರ್ 21ರಂದು ಸಂಜೆ ನಡೆಯಲಿರುವ ಹೊನಲು ಬೆಳಕಿನ ಕ್ರೀಡೋತ್ಸವಕ್ಕೆ ಈ ಬಾರಿ ಸಂಸದರೂ ಆಗಿರುವ ಮೈಸೂರಿನ ಮಹಾರಾಜ ಯದುವೀರ ಕೃಷ್ಣದತ್ತ ಒಡೆಯರ್ ಭಾಗವಹಿಸಲಿದ್ದಾರೆ. ಈ ವಿಷಯವನ್ನು Kalladka ಶ್ರೀರಾಮ ವಿದ್ಯಾಕೇಂದ್ರದ ಸಂಸ್ಥಾಪಕರೂ ಆಗಿರುವ ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ Kalladka ಪ್ರಭಾಕರ್ ಭಟ್ bantwala ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ವಿದ್ಯಾಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿರುವಂಥ ಒಂದು ಸಂಸ್ಥೆ ಅದು. ನಮ್ಮ ಶಿಕ್ಷಣದ ರೀತಿಯೂ ಬೇರೆ, ಕಾರ್ಯಕ್ರಮಗಳ ರೀತಿಯೂ ಬೇರೆ. ನಮ್ಮದು ಎಲ್ಲವೂ ಕೂಡ ದೇಶದ ಹಿತವನ್ನೇ ಕಣ್ಣ ಮುಂದೆ ಇಟ್ಟುಕೊಂಡು, ರಾಷ್ಟ್ರೀಯ ಚಿಂತನೆಯನ್ನು ಕಣ್ಣ ಮುಂದೆ ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂಥ ಒಂದು ಸಂಸ್ಥೆ. ಈಗ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಒಂದು 2-3 ಬಾರಿ ಶೈಕ್ಷಣಿಕ ವ್ಯವಸ್ಥೆಗಳನ್ನು ಹೇಗಿರಬೇಕು ಅಂತ ಸರ್ಕಾರ ಯೋಚನೆ ಮಾಡಿ, ಆಮೇಲೆ ಸುಮಾರು ಒಂದು 20-25 ವರ್ಷದ ಹಾಗೆ ಇತ್ತು. ಈಗ 20ನೇ ಇಸ್ವಿಯಲ್ಲಿ ಒಂದು ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತ ಹೇಳೋದನ್ನು ತಂದಿದ್ದಾರೆ. ಆದರೆ ಶ್ರೀರಾಮ ವಿದ್ಯಾಕೇಂದ್ರ ಅದಕ್ಕಿಂತ ಎಷ್ಟೋ ವರ್ಷಗಳ ಮೊದಲೇ ಇವತ್ತೇನು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿದೆ, ಏನು ಹೇಳ್ಕೊಡ್ಬೇಕು, ಯಾವ ರೀತಿಯಲ್ಲಿ ಹೇಳ್ಕೊಡ್ಬೇಕು, ಯಾವುದನ್ನು ಉದ್ದೇಶ ಇಟ್ಟುಕೊಂಡು ನಾವು ಮಕ್ಕಳನ್ನು ಬೆಳೆಸಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿರುವಂಥ ಸಂಸ್ಥೆ. ಸುಮಾರೊಂದು 350ಕ್ಕಿಂತ ಹೆಚ್ಚು ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೇವೆ ನಾವು. ಅದರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅದು ಶ್ರೀರಾಮ ವಿದ್ಯಾಕೇಂದ್ರದ ಕ್ರೀಡೋತ್ಸವ. ಅದು ಹೊನಲು ಬೆಳಕಿನ ಕ್ರೀಡೋತ್ಸವ. ಸುಮಾರು ಒಂದು 35 ವರ್ಷಗಳಿಂದ ಈ ಕ್ರೀಡೋತ್ಸವ ನಡೆಸ್ತಾ ಬರ್ತಾ ಇದ್ದೇವೆ. ಸುಮಾರೊಂದು 19 ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಅಲ್ಲಿ ಜರುಗಿಸ್ತೇವೆ ನಾವು. ಅದು ಶಿಶುಗಳಿಂದ ಹಿಡಿದು ಕಾಲೇಜಿನ ವಿದ್ಯಾರ್ಥಿಗಳವರೆಗೆ. ಇದರಲ್ಲಿ ವಿಶೇಷ ಅಂದರೆ 4000 ಹತ್ತಿರದಲ್ಲಿ ಮಕ್ಕಳಿದ್ದಾರೆ, ಅಷ್ಟೂ ಮಕ್ಕಳು ಭಾಗವಹಿಸ್ತಾರೆ. ಈ ವರ್ಷವೂ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಮಹಾರಾಜರು ಯದುವೀರ ಕೃಷ್ಣದತ್ತ ಒಡೆಯರ್ ಇವತ್ತು ಕೂಡ ಒಂದು ತನ್ನತನವನ್ನು ಉಳಿಸಿಕೊಂಡು ತನ್ನ ಪರಂಪರೆಯನ್ನು ಹಿರಿಯರು ಹಾಕಿಕೊಟ್ಟಿದ್ದಾರೆ, ಅದನ್ನೇ ಮುಂದುವರಿಸಿಕೊಂಡು ಬರ್ತಾ ಇರುವಂಥ ಏಕಮೇವ ಒಂದು ರಾಜ ಸಂಸ್ಥಾನ ಅದು ಮೈಸೂರಿಂದು, ಮೈಸೂರು ಸಂಸ್ಥಾನ ಅಂತ. ಮೈಸೂರು ಸಂಸ್ಥಾನದ ಯದುವೀರ ಕೃಷ್ಣ ಒಡೆಯರ್ ದತ್ತ ಒಡೆಯರ್ 35ನೇ ಅರಸರವರು. ಈಗ ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ. ಹಿಂದೆ ಜಯಚಾಮರಾಜೇಂದ್ರ ಒಡೆಯರ್ ಕೂಡ MP ಆಗಿದ್ದರು, ಈಗ ಇವರು MP ಆಗಿದ್ದಾರೆ. ಭಾರಿ ಮೃದು ಸ್ವಭಾವದ, ಮೃದು ಮಾತುಗಳಿಂದ ಗೆಲ್ಲುವಂಥ ಒಬ್ಬ ವ್ಯಕ್ತಿ. ಒಬ್ಬ ರಾಜಮನೆತನಕ್ಕೆ ಸೇರಿದರೂ ಸರ್ವಸಾಮಾನ್ಯರ ಜೊತೆಯಲ್ಲಿ ಬೆರೆತು ಸರ್ವಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದನ ಮಾಡುವಂಥ ಒಬ್ಬ ಮಹಾರಾಜರು ಅವರು ಮುಖ್ಯ ಅತಿಥಿಯಾಗಿದ್ದಾರೆ.